Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ವಯರ್ ಬ್ಯಾಸ್ಕೆಟ್ ಹಾಕೋದು, ಪೂಜಾ ಬ್ಯಾಸ್ಕೆಟ್ ಹಾಕ್ತಾ ಇದ್ದೀನಿ ಅಂತ. ಆ ವಿಡಿಯೋ ನೋಡಿರೋರ್ಗೆಲ್ಲರಿಗೂ ಗೊತ್ತಿರುತ್ತೆ. ಅದು ನೆಕ್ಸ್ಟು ಕಂಟಿನ್ಯೂ ವಿಡಿಯೋ ಆಗಿರುತ್ತೆ. ಅಪ್ ಟು ಬ್ಯಾಗ್ ಹಾಕೋವರೆಗೂ ಅಪ್ ಟು ವಿಡಿಯೋನ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಯಾರಾದರೂ ಕಲ್ತ್ಕೊಳ್ಳೋರಿದ್ರೆ ಮತ್ತೆ ನೋಡಿ ಹಾಕೊಳ್ಳೋರಿದ್ರೆ ಖಂಡಿತ ಅವರಿಗೆ ಯೂಸ್ಫುಲ್ ಆಗುತ್ತೆ. ನೋಡಿ, ಹೋದ್ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ಈ ಗ್ರೀನ್ ಕಲರ್ ವಯರ್ ಎಷ್ಟು ಪೀಸ್ ಬೇಕು ಅಂತ. 7 ಅಡಿ ತಗೊಂಡಿದ್ದೀನಿ ನಾನು. ಅದರಲ್ಲಿ ಮೆಜರ್ಮೆಂಟ್ ಎಲ್ಲ ಹೇಳಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಅದನ್ನು ನಾನು ಐ ಕಾರ್ಡಲ್ಲಿ ಹಾಕ್ತೀನಿ, ಹೋಗಿ ಆ ವಿಡಿಯೋ ನೋಡಿ. ವಯರ್ ಬ್ಯಾಸ್ಕೆಟ್ ಹಾಕೋದು ನಿಮಗೂ ಕೂಡ ಅರ್ಥ ಆಗುತ್ತೆ. ಅಪ್ ಟು ಸ್ಕಿಪ್ ಮಾಡ್ದಲೇ ವಿಡಿಯೋ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಖಂಡಿತ ನಿಮಗೇನು ಅರ್ಥ ಆಗಲ್ಲ. ಬ್ಯಾಸ್ಕೆಟ್ ಹಾಕೋ ಇಂಟ್ರೆಸ್ಟ್ ಇರೋರು ಖಂಡಿತ ವಿಡಿಯೋ ವಾಚ್ ಮಾಡಿ. ನೋಡಿ, ಈ ಗ್ರೀನ್ ಕಲರ್ದು 7 ಅಡಿ, 7 ಅಡಿ ಒಂದೊಂದು ಪೀಸು 7 ಅಡಿ. ನಾನು 24 ಪೀಸಸ್ ತಗೊಂಡಿದ್ದೀನಿ. ನೋಡಿ, 1 2 3 4 5 6 7 8 9 10 11 12 13 14 15 16 17 18 19 20 21 22 23 24. ಈ 24 ಪೀಸಸ್ನ ಹಿಂಗೆ ಒಂದು ಕಡೆ ಇಟ್ಕೊಳ್ಳಿ, ಇದು ಕೈಗೆ ಸಿಗಂಗೆ. ಈಗ ನಾನು ತಳ ಹಾಕೋದನ್ನ ತೋರಿಸ್ತೀನಿ, ತಳ ಯಾವ ರೀತಿ ಹಾಕೋದು ಅಂತ. ಈ ಥರ ಒಂದು ಕಡೆ ಇಟ್ಕೊಂಡು ನಮಗೆ ಇವಾಗ ಕ್ರೀಮ್ ಕಲರ್ ವೈರು ಬೇಕು. ನೋಡಿ, ನನಗೆ ಆ ಗ್ರೀನ್ ಕಲರ್ ಕಟ್ ಮಾಡ್ಕೊಂಡಿದ್ದೀನಲ್ವಾ, ಒಂದು ಸಿಂಬೆನಲ್ಲಿ ಒಂದು ರೋಲಲ್ಲಿ ಇಷ್ಟು ಮಿಕ್ಕಿದೆ. ಇದು ಹ್ಯಾಂಡಲ್ ಹಾಕೋಕ್ಕೆ ಆಗುತ್ತೆ. ನಾನು 3 ರೋಲು ಹೇಳಿದ್ದೀನಲ್ವ ಬ್ಯಾಸ್ಕೆಟು, ಹ್ಯಾಂಡಲ್ ಹಾಕೋಕ್ಕೆ ಇದು ಮ್ಯಾನೇಜ್ ಆಗುತ್ತೆ. ಮತ್ತು ಕ್ರೀಮ್ ಕಲರಲ್ಲಿ 2 ಸಿಂಬೆ ತಗೊಂಡಿದ್ದೀನಲ್ವ ನಾನು, 2 ಸಿಂಬೆನಲ್ಲಿ ಎಷ್ಟು ಮಿಗುತ್ತೆ ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಈ ಮಿಕ್ಕಿದನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಹ್ಯಾಂಡಲ್ ಹಾಕೋಕ್ಕೆ ಯೂಸ್ ಮಾಡ್ಕೊಳ್ಬೋದು. ಈಗ ಜಸ್ಟ್ ಇದೊಂದು ಸಿಂಬೆ ತಗೊಂಡಿದ್ದೀನಿ. ಇದರಲ್ಲಿ ಫಸ್ಟು ತಳ ಹಾಕೊಳ್ತೀನಿ. ಅದು ಯಾವ ರೀತಿ ಹಾಕೊಳ್ತೀನಿ ಅಂತ ನಿಮಗೆ ಅಪ್ ಟು ಹತ್ರದಿಂದ ತೋರಿಸ್ತೀನಿ. ಖಂಡಿತ ನಿಮಗೆಲ್ಲ ಯೂಸ್ ಆಗುತ್ತೆ, ಟ್ರೈ ಮಾಡಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ವಯರ್ ಬ್ಯಾಸ್ಕೆಟ್ ಹಾಕೊಳ್ಳೋದು ಅವರು ಟ್ರೈ ಮಾಡಿ. ನೋಡಿ, ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡಿಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಬಿಟ್ಕೊಂಡು ಇದಕ್ಕೆ ಫಸ್ಟು ಸೇಫ್ಟಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇದೇನಾದರೂ ಗೋಜಾಯಿತು ಅಂತಂದರೆ ಖಂಡಿತ ಸುತ್ಕೊಳ್ಳೋಕೆ ಬೇಜಾರಾಗೋಗುತ್ತೆ, ಮತ್ತು ವೈರು ಕೂಡ ಹಾಳಾಗುತ್ತೆ. ಈ ಥರ ಟೈಟಾಗಿ ಒಂದು ಸಣ್ಣದೊಂದು ವೈರ್ ಪೀಸಲ್ಲಿ ಕಟ್ ಮಾಡ್ಕೊಂಡು ಕಟ್ಕೊಳ್ಳಿ. ಇದಕ್ಕೆ ಇದೇನು ಅವಶ್ಯಕತೆ ಇಲ್ಲ, ಇದನ್ನು ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಇವಾಗ ಇದನ್ನು ಇಟ್ಕೊಂಡು ಈ ಗ್ರೀನ್ ಕಲರ್ದು ಇಟ್ಕೊಂಡಿದ್ದೀನಲ್ವಾ, ಪಕ್ಕದಲ್ಲೇ ಇಟ್ಕೊಂಡಿರ್ಬೇಕು. ಇದಕ್ಕೆ ಯಾರಾದರೂ ಹೆಲ್ಪ್ ಮಾಡ್ಕೊಡೋರಿದ್ರೆ ಇನ್ನೂ ಫಾಸ್ಟಾಗಿ ಆಗುತ್ತೆ. ಬಟ್ ಇಲ್ಲಿ ನಮ್ಮನೆಯಲ್ಲಿ ನನ್ನ ಮಕ್ಕಳಿಗಿದ್ರೆ ಗ್ಯಾರಂಟಿ ಹೆಲ್ಪ್ ಮಾಡ್ಕೊಡೋರು, ಮಡ್ಚ್ಕೊಡೋರು.
ಸ್ಕೂಲ್ಗೆ ಹೋಗಿದ್ದಾರೆ ಅವರು, ನಾನೇ ಮಾಡ್ಕೊಂಡು ತೋರಿಸ್ತೀನಿ ನೋಡಿ. ಒಂದು ಗ್ರೀನ್ ಕಲರು ವಯರ್ನ ಈ ಥರ ಎರಡು ಎಡ್ಜಸ್ ಇದೆ ಅಲ್ವಾ, ಎರಡು ಎಡ್ಜಸ್ ಇದೆ ಅಲ್ವಾ, ಎರಡು ಎಡ್ಜಸ್ನ ಈ ರೀತಿ ಇಟ್ಕೊಂಡು ಈ ರೀತಿ ಆ ಕಡೆ ಈ ಕಡೆ ಒಂದೇ ಸಮ ಬರಬೇಕು, ಒಂದು ಚೂರು ಡಿಫ್ರೆನ್ಸ್ ಆಗಬಾರ್ದು. ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿ ನೋಡಿ, ಇದು ನೋಡಿ, ಇದು ಒಳೆ ಥರ ಇದೆ ಅಲ್ವಾ ವೈರು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಈ ವೈರು ಈ ಒಳೆ ಥರ ಇರುತ್ತಲ್ವಾ, ಇದು ಒಳಗಡೆ ಹೋಗಬೇಕು ಈ ರೀತಿ. ಈ ಉಬ್ಬಿರೋದು ಎರಡು ಸೈಡೂ ಮೇಲ್ಗಡೆ ಬರಬೇಕು. ಈ ರೀತಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡ್ಕೊಂಡು ಈ ಕ್ರೀಮ್ ಕಲರ್ ವಯರ್ ಏನು ತಗೊಂಡಿರ್ತೀವಿ ನಾವು, ಕ್ರೀಮ್ ಕಲರ್ ವಯರ್ಗೆ ಈ ಎರಡು ಎಡ್ಜಸ್ ಇದೆ ಅಲ್ವಾ, ಇದನ್ನು ಇದು ಸಮಕ್ಕೆ ಇಟ್ಕೊಳ್ಬೇಕು ನೋಡಿ. ಇದ್ರ ಸಮಕ್ಕೆ ನೋಡಿ, ಮೂರು ಈಗ ಒಂದೇ ಸಮ ಇದೆ, ಮೂರು ಕೂಡ ಒಂದೇ ಸಮ ಇದೆ. ಈಗ ಈ ಕ್ರೀಮ್ ಕಲರ್ ವೈರ್ ಇದೆ ಅಲ್ವಾ, ಇದನ್ನ ಯಾವ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀವಿ ಅದೇ ರೀತಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಬೇಕು ನೋಡಿ. ಹೀಗೆ ಇದು ಸಿಂಬೆ ಸಿಂಬೆ ಇರಲಿ, ಕಟ್ ಮಾಡ್ಕೊಳ್ಬೇಡಿ, ನಾನು ತೋರಿಸ್ತೀನಿ ಇದನ್ನು ಕಟ್ ಮಾಡ್ಕೊಳ್ಳೋದು. ಇದು ಸಿಂಬೆನಲ್ಲೇ ರನ್ ಆಗಿರಬೇಕು, ಇದನ್ನು ಕಟ್ ಮಾಡ್ಕೊಳ್ಬಾರ್ದು. ಈ ಓಪನ್ ಇರೋ ಕಡೆ ಈ ರೀತಿ ಬಿಟ್ಕೊಳ್ಬೇಕು ನೋಡಿ. ಬಿಟ್ಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಈಗ ಈ ಗ್ರೀನ್ ಕಲರ್ ವಯರ್ ಇದೆ ಅಲ್ವಾ, ಇದನ್ನು ಈ ಥರ ಮಾಡ್ಕೊಳ್ಬೇಕು ನೋಡಿ. ಈ ಥರ ಒಂದು ಒಳೆ ಈ ಥರ ಇದೆ, ಒಂದು ಉಬ್ಬಿರೋದು ಮೇಲ್ಗಡೆ ಇದೆ ನೋಡಿ. ಈ ರೀತಿ ಇಂಟು ಮಾರ್ಕ್ ಥರ ಬರುತ್ತೆ ನೋಡಿ. ಈ ರೀತಿ ಇರುತ್ತೆ. ಇದಕ್ಕೆ ಈ ಕ್ರೀಮ್ ಕಲರ್ ಇರುತ್ತಲ್ವಾ, ಈ ಕ್ರೀಮ್ ಕಲರ್ ವಯರ್ನ ಈ ರೀತಿ ನೋಡಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ಈ ಗ್ರೀನ್ ನೋಡಿ, ಗ್ರೀನು ಇದು ಉಬ್ಬಿರೋದು ಈ ಕಡೆ ಇರುತ್ತೆ ನೋಡಿ. ಇಲ್ಲಿ ನೋಡ್ಕೊಳ್ಳಿ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಈ ಒಳೆ ಇದೆ ಅಲ್ವಾ, ಈ ಒಳೆ ಇರೋ ಅಂಥ ವಯರ್ನ ತೆಗೆದು ಇದ್ರ ಮೇಲೆ ಹಾಕಬೇಕು. ಈ ಕ್ರೀಮ್ ಕಲರ್ದು ಫೋಲ್ಡಿಂಗ್ ಮಾಡ್ಕೊಂಡಿರ್ತೀವಲ್ವಾ, ಇದ್ರ ಮೇಲೆ ಈ ರೀತಿ ಹಾಕಬೇಕು. ಆಮೇಲೆ ನೋಡಿ, ಇದು ಕಟ್ ಮಾಡಿರ್ತೀವಲ್ವಾ, ನೋಡಿ, ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂತ ನಾನು ಮತ್ತೆ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ, ನೋಡಿ. ಈ ಥರ ಫೋಲ್ಡ್ ಮಾಡ್ಕೊಂಡಿರ್ತೀವಲ್ವಾ, ಇದನ್ನು ನೀವು ಮಿಸ್ ಮಾಡ್ಕೊಳ್ಬಾರ್ದು, ಈ ರೀತಿ ಫೋಲ್ಡ್ ಮಾಡ್ಕೊಳ್ಬಾರ್ದು. ಈ ರೀತಿ ಮಾಡ್ಕೊಂಡ್ರೆ ಫ್ಲವರ್ ನೀಟಾಗಿ ಬರಲ್ಲ, ಈ ರೀತಿನೇ ಮಾಡ್ಕೊಳ್ಬೇಕು. ಈ ಎರಡು ಒಳೆ ಇದೆ ಅಲ್ವಾ, ಇದೆರಡು ಈ ಥರನೇ ಆಗಬೇಕು. ಎರಡು ವೈರಲ್ಲಿ same to up to back ಆಗೋವರೆಗೂ ಇದೊಂದು ಮೈಂಡಲ್ಲಿ ಇಟ್ಕೋಬೇಕು. ಅದೇನಾದರೂ ಹಿಂಗಾದರೆ ಸ್ವಲ್ಪ ನೋಡಿ ಚೇಂಜ್ ಮಾಡ್ಕೊಳ್ಳಿ ಎಲ್ಲಿ ಮಿಸ್ ಆಗಿದೆ ಅಂತ, ಆವಾಗ ಸರಿ ಹೋಗುತ್ತೆ ನೋಡಿ. ಇವಾಗ ತೋರಿಸ್ತೀನಿ.
ಈಗ ನೋಡಿ ನೋಡಿ, ಒಂದು ಉಬ್ಬಿರೋದು ಮೇಲೆ, ಒಳೆ ಇರೋದು ಈ ಥರ ಇಂಟು ಮಾರ್ಕ್ ಥರ ಹಿಂಗೋಗಿ ಹಿಂಗೆ ಬಂದಿರುತ್ತೆ, ಆ ಥರ ತಗೊಳ್ಬೇಕು. ನೋಡಿ, ಈ ಎಡ್ಜಿರೋದು ಈ ಕಡೆ ಬರಬೇಕು. ಈ ಎಡ್ಜು ಅಂದರೆ ಈ ಎಡ್ಜ್ ಕಟ್ ಮಾಡ್ಕೊಂಡಿದ್ದೀವಲ್ವಾ, ಇದು ಈ ಕಡೆ ಬರಬೇಕು, ಇದು ಈ ಕಡೆ ಇರಬೇಕು, ಕೈ ಕಡೆ ಇರಬೇಕು, ನಮ್ಮದು ಎಡಗೈ ಕಡೆ ಇರಬೇಕು, ಇದು ಬಲಗೈ ಕಡೆ ಇರಬೇಕು. ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ನೀಟಾಗಿ ಬರುತ್ತೆ. ಒಂದೆರಡು ಸಲ ಟ್ರೈ ಮಾಡಿ, ಖಂಡಿತ ಬರುತ್ತೆ. ನೋಡಿ, ಈ ಥರ ಇಂಟು ಮಾರ್ಕ್ ಥರ ಇದೆ. ಈ ಥರ ಇರೋದಕ್ಕೆ ಈ ಗ್ರೀನ್ ವೈರ್ನ ಫೋಲ್ಡ್ ಮಾಡ್ಕೊಂಡಿರ್ತೀವಲ್ವಾ, ಅದನ್ನು ಈ ರೀತಿ ಇಟ್ಕೊಳ್ಬೇಕು. ಹಿಂಗೆ ನೋಡಿ, ಹಿಂಗೆ ಇಟ್ಕೊಳ್ಬೇಕು. ಹಿಂಗೆ ಇಟ್ಕೊಂಡು ಈ ಕ್ರೀಮ್ ಕಲರ್ ವೈರ್ನ ತೆಗೆದು ಇದ್ರ ಮೇಲೆ ಇಟ್ಕೊಳ್ಬೇಕು ಹಿಂಗೆ. ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ. ಎರಡು ವೈರ್ ಮೇಲೇ ಇಟ್ಕೋಬೇಕು, ಇದ್ರೊಳಗಡೆ ಇಟ್ಕೋಬಾರ್ದು, ಎರಡು ವೈರ್ ಮೇಲೇ ಇಟ್ಕೊಳ್ಬೇಕು. ಇವಾಗ ಈ ಗ್ರೀನ್ ಕಲರ್ದು ಮೇಲ್ಗಡೆದಲ್ಲ, ಕೆಳಗಡೆ ಒಳೆ ಇದೆ ಅಲ್ವಾ, ಈ ಒಳೆ ಇರೋದು ಮೇಲ್ಗಡೆ ಇರೋ ಅಂಥ ವೈರನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸುಮ್ಮನೆ ಹಿಂಗೆ ಬೆಟ್ಟಲ್ಲಿ ತಗೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಈ ಕ್ರೀಮ್ ಕಲರ್ ವಯರ್ ಇದೆ ಅಲ್ವಾ, ಇದ್ರ ಕೆಳಗಾಸ ಹಾಕಬೇಡಿ, ಕೆಟ್ಟೋಗುತ್ತೆ. ಇದ್ರ ಮೇಲಾಸಿ ಈ ಫ್ಲವರ್ ಒಳಗಡೆ ಸೇರಿಸ್ಬೇಕು. ನೋಡಿ, ಈ ಫ್ಲವರ್ ಒಳಗಡೆ ಸೇರಿಸ್ಬಿಟ್ಟು ಈ ಹೆಬ್ಬೆಟ್ಟು ಸಪೋರ್ಟಿಂದ ಹಿಂಗೆ ಹಿಡ್ಕೋಬೇಕು. ಹಿಂಗೆ ಹಿಡ್ಕೊಂಡಾಗ ಹಿಂಗೆ ಹಿಡ್ಕೊಂಡು ನೋಡಿ, ಇಲ್ಲಿ ಫ್ಲವರ್ ಬಂದಿರುತ್ತೆ. ಈಗ ಇದನ್ನು ಎಳೆಯೋದು ಹೆಂಗೆ ನೋಡಿ, ಈ ರೀತಿ ಹಿಂಗೆ ಹಿಡ್ಕೊಂಡಿರ್ಬೇಕು. ಇದು ಈ ಮೂರು ಬೆಟ್ಟಿಂದನೇ ಜಾಸ್ತಿ ಯೂಸ್ ಇರೋದು ನಮಗೆ ಬ್ಯಾಗ್ ಹಾಕೋಕ್ಕೆ. ಈ ಮೂರು ಬೆಟ್ಟು ಮಿಸ್ ಆಯಿತು ಅಂತಂದರೆ ಸ್ವಲ್ಪ ಸಡ್ಲ ಬಿಟ್ರೂ ಫ್ಲವರು ನೀಟಾಗಿ ಬರಲ್ಲ, ಮಿಸ್ ಆಗುತ್ತೆ, ಸ್ವಲ್ಪ ಒಂಥರ ಚೇಂಜ್ ಆಗಿಬಿಡುತ್ತೆ, ಅದು ಶೇಪ್ ಬರಲ್ಲ ನೀಟಾಗೆ. ನೋಡಿ, ಹಿಂಗೆ ಬಂದಿದೆ ಅಲ್ವಾ. ಈಗ ಫಸ್ಟು ಇವೆಲ್ಲ ಹಿಂಗೆ ಇರಲಿ. ನೋಡಿ, ನಾನು ಯಾವ ಥರ ಬೆಟ್ಟಲ್ಲಿ ಇಟ್ಕೊಂಡಿದ್ದೀನಿ ಅದೇ ಥರ ಇಟ್ಕೊಳ್ಬೇಕು ನೀವು ಕೂಡ. ಈಗ ಈ ಕೆಳಗಡೆ ವೈರ್ ಇದೆ ಅಲ್ವಾ, ಇದ್ಯಾವುದು ಎಳಿಬಾರ್ದು. ಈ ಕೆಳಗಡೆ ವೈರ್ನ ಈ ಹೆಬ್ಬೆಟ್ಟನ್ನು ಈ ಬೆಟ್ಟನ್ನು ಸ್ವಲ್ಪ ಸಡ್ಲ ಬಿಟ್ಕೊಂಡು ಈ ಕೆಳಗಡೆ ವೈರನ್ನ ನಿಧಾನಕ್ಕೆ ಹಿಂಗೆ ಎಳ್ಕೊಳ್ಬೇಕು. ಹಿಂಗೆ ಎಳ್ಕೊಂಡಾದ್ಮೇಲೆ ಇದು ಫ್ಲವರು ದೊಡ್ಡದಾಗುತ್ತೆ. ಇದು ದೊಡ್ಡದಾದಮೇಲೆ ಈ ಕಡೆ ಇದೆ ಅಲ್ವಾ, ಈ ವಯರ್ನ ತಗೊಂಡು ಈ ರೀತಿ ಟೈಟಾಗಿ ಎಳಿಬೇಕು. ಹಿಂಗೆ ಬೆಟ್ಟಲ್ಲಿ ಇಟ್ಕೊಂಡಿರ್ಬೇಕು, ಈ ರೀತಿ ಎಳಿಬೇಕು. ನೋಡಿ ಯಾವ ಥರ ಬಂದಿದೆ, ಹಿಂಗೆ ನಾಟ್ ಬರುತ್ತೆ. ನೋಡಿ, ಹಿಂಗೆ ನಾಟ್ ಬಂದಿರುತ್ತೆ. ಈಗ ಈ ಮೂರು ವೈರ್ಗಳು ನೋಡ್ಕೊಳ್ಬೇಕು. ಯಾವ್ದು ಮೂರು? ಇದು ರನ್ ಆಗಿರೋದು ಈ ಕಡೆ ಬಲ್ಗಡೆ ಬರಬೇಕು, ರನ್ ಆಗಿರೋ ವೈರು. ಒಂದು ಫ್ಲವರ್ ಹಾಕೋವರೆಗೂ ಅಷ್ಟೇ. ಈ ಮೂರು ವೈರ್ನ ಈ ರೀತಿ ಇಟ್ಕೊಂಡು ನೋಡಿ, ಕ್ರೀಮ್ ಕಲರ್ದು ಸ್ವಲ್ಪ ಜಾಸ್ತಿ ಇದೆ ನೋಡಿ, ಒಂದು ಅರ್ಧ ಇಂಚು ಜಾಸ್ತಿ ಇದೆ. ಈಗ ಇದನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೇಕು. ಇಲ್ಲಿ ಈ ರೀತಿ ಹಿಂಗೆ ತಳ್ಳಿದ್ರೆ ಬರುತ್ತೆ. ಈ ರೀತಿ ಹಿಂಗೆ ತಳ್ಳಿಬಿಟ್ಟು ಮತ್ತೆ ಇದನ್ನು ಎಳ್ಕೊಂಡು ಈ ರೀತಿ ಮಾಡ್ಕೊಳ್ಬೇಕು. ಇದನ್ನು ಆಮೇಲೆ ಸ್ವಲ್ಪ ಟೈಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟು, ಜೋರಾಗಿ ಟೈಟಾಗಿ ಎಳಿಬಾರ್ದು. ಜೋರಾಗಿ ಟೈಟಾಗಿ ಎಳೆದ್ರೆ ಈ ವಯರು ಇಂಚ್ಕೊಂಬಿಡುತ್ತೆ, ಮತ್ತೆ ನೀವು ಬೇರೆ ವೈರ್ ಪೀಸ್ನ ಹಾಕೊಳ್ಬೇಕಾಗುತ್ತೆ. ಜೋರಾಗಿ ಎಳಿಬಾರ್ದು, ಒಂದು ಮೀಡಿಯಮ್ಮು ನಮಗೆ ಗೊತ್ತಾಗುತ್ತಲ್ವಾ ಟೈಟ್ ಇದೆ ಅಂತ, ಹಂಗೆ ನೋಡಿ ಹಾಕೊಳ್ಳಿ. ನೋಡಿ ಇವಾಗ ನೋಡಿ ಗ್ರೀನ್ ಕಲರ್ ಉದ್ದಾಗಿದೆ. ಇದು ಸ್ವಲ್ಪ ತಳ ಹಾಕೋವರೆಗೂ ಹಿಂಸೆ. ಈ ಗ್ರೀನ್ ಕಲರ್ದು ಯಾವ್ದು ಉದ್ದಾಗಿದೆ ಅದನ್ನು ಇನ್ನೊಂದು ಸಲ ಈ ರೀತಿ ಸಡ್ಲ ಮಾಡ್ಕೊಂಡು ಇದು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಇದರಲ್ಲಿ ಸರ್ಕಿಸ್ಕೊಳ್ಬೇಕು. ಏನಿಲ್ಲ, ಅದು ಆರಾಮಾಗಿ ಸರ್ಕುತ್ತೆ. ಸ್ವಲ್ಪ ಒಂಚೂರು ನಿಮಗೆ ಕಷ್ಟ ಅಂತ ಅನಿಸುತ್ತೆ, ಏನಿಲ್ಲ, ಆರಾಮಾಗಿ ಸರ್ಕುತ್ತೆ. ಈ ರೀತಿ ನೋಡ್ಕೊಂಡು ನೋಡ್ಕೊಂಡು ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ ಮಾಡ್ಕೊಂಡಾಗ ಒಂದು ಸ್ವಲ್ಪ ಇಷ್ಟು ಡಿಫ್ರೆನ್ಸ್ ಇದ್ದರೆ ಏನೂ ಪ್ರಾಬ್ಲಮ್ ಆಗಲ್ಲ, ಮ್ಯಾನೇಜ್ ಆಗುತ್ತೆ. ಇಷ್ಟೇನಾದರೂ ಡಿಫ್ರೆನ್ಸ್ ಬಂತು ಅಂತಂದರೆ ಬ್ಯಾಗಿಗೆ ಪೀಸ್ ಜಾಯಿಂಟ್ ಮಾಡಬೇಕಾಗುತ್ತೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇಷ್ಟು ಇಷ್ಟು ಒಂದು ಇಷ್ಟಿಷ್ಟು ಡಿಫ್ರೆನ್ಸ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಹೋಗ್ತಾ ಹೋಗ್ತಾ ಕರೆಕ್ಟ್ ಬರುತ್ತೆ. ಫಸ್ಟೇದಲ್ವಾ ಇದು, ಸ್ವಲ್ಪ ನಿಮಗೂ ಹಂಗೆ ಅನ್ಸುತ್ತೆ ಅಷ್ಟೇ, ಏನಿಲ್ಲ, ಆರಾಮಾಗಿ ಹಾಕ್ಬೋದು. ಒಂದಿಷ್ಟು ಇಷ್ಟೂ ಇಷ್ಟಿರಬಾರ್ದು, ಇಷ್ಟಿದ್ರೆ ಓಕೆ. ಓಕೆನಾ? ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಈಗ ನೋಡಿ ಈ ಮೂರು ವಯರ್ಗಳನ್ನು ನೋಡಿ, ನಂದು ಹಂಗೂ ಸ್ವಲ್ಪ ಡಿಫ್ರೆನ್ಸ್ ಆಗಿದೆ ನೋಡಿ, ಇಷ್ಟು ಡಿಫ್ರೆನ್ಸ್ ಆಗಿದೆ. ಸರಿ ಮಾಡ್ಕೊಳ್ತೀನಿ ಅದನ್ನು ಮತ್ತೆ. ಇಲ್ಲೊಂದು ಚೂರು ಹಿಂಗೆ ಅಂದು ಹಿಂಗೆ ಟೈಟಾಗಿ ಎಳೆದ್ರೆ ಆಗೋಗುತ್ತೆ. ನೋಡಿ ಈಗ ಕರೆಕ್ಟ್ ಬಂದಿದೆ. ಈ ಕ್ರೀಮ್ ಕಲರ್ದು ಕೂಡ ಇವಕ್ಕೆ ಕರೆಕ್ಟ್ ಇರಬೇಕು. ಇಷ್ಟಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಜಾಸ್ತಿ ಇರಬಾರ್ದಷ್ಟೇ. ಇವಾಗ ಮತ್ತೆ ನೋಡಿ ಇದು ಒಂದು ಫ್ಲವರ್ ಆಗಿದೆ. ಈಗ ಮತ್ತೆ ಇನ್ನೊಂದು ಫ್ಲವರನ್ನು ಹಾಕೋದನ್ನ ತೋರಿಸ್ತೀನಿ. ನೋಡಿ ಈಗ ಒಂದು ಫ್ಲವರ್ ಆಗಿದೆ. ಮತ್ತು ಇದನ್ನು ಈ ಕ್ರೀಮ್ ಕಲರ್ ರನ್ನಿಂಗ್ದು ಬಲ್ಗಡೆ ಇರಬೇಕು, ಕಟ್ ಮಾಡಿರೋದು ಎಡಗಡೆ ಇರಬೇಕು. ಗೊತ್ತಾಯ್ತಾ? ಎಡಗಡೆನೇ ಇರಬೇಕಿದು. ನೀವು ಮತ್ತೆ ಈ ಕಡೆ ಫ್ಲವರ್ ಹಾಕಿದ್ರೆ ಬ್ಯಾಗ್ ಮೆಜರ್ಮೆಂಟು ತಪ್ಪೋಗುತ್ತೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇದು ರನ್ನಿಂಗ್ ವಯರು, ಈ ಸಿಂಬೆದು, ಇದನ್ನು ನಾನು ಕಟ್ ಮಾಡಿಲ್ಲ, ಇದು ಬಲ್ಗಡೆನೇ ಇರಬೇಕು. ಇವಾಗ ಬನ್ನಿ ನೋಡಿ, ಇದನ್ನು ಇನ್ನೊಂದು ಫ್ಲವರ್ ಪಕ್ಕಕ್ಕೆ ಇನ್ನೊಂದು ಫ್ಲವರ್ ಹಾಕೋದು ತೋರಿಸ್ತೀನಿ. ನೋಡಿ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು, ಈ ರೀತಿ ಹಿಂಗೆ ಸೇಮು ಇಂಟು, ಬಟ್ ಇಲ್ಲಿ ಫ್ಲವರ್ ಇರುತ್ತೆ, ಇಲ್ಲಿ ಖಾಲಿ ಇರುತ್ತೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇದು ಹಿಂಗಿದೆ ಅಲ್ವಾ, ಇದನ್ನು ತೆಗೆದು ಈ ರೀತಿ ರೋಲ್ ಮಾಡ್ಕೊಂಡು ಈ ರೀತಿ ಈ ಎರಡು ಬೆಟ್ಟಿಂದ ಈ ರೀತಿ ಇಟ್ಕೊಳ್ಬೇಕು. ಅರ್ಥ ಆಯ್ತಾ? ನೋಡಿ ಇನ್ನೊಂದು ಸಲ ತೋರಿಸ್ತೀನಿ. ಈ ರೀತಿ ಹಿಂಗೆ ಇಟ್ಕೊಂಡು ಹಿಂಗೆ ಫೋಲ್ಡ್ ಮಾಡಿ ಇದ್ರ ಪಕ್ಕಕ್ಕೇ ಬರಬೇಕಿದು. ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡಾದ್ಮೇಲೆ ನೋಡಿ, ನಾನು ಸ್ವಲ್ಪ ವಿಡಿಯೋ ಲೆಂತಿ ಆಗುತ್ತೆ ಅಂತ ಒಂದೆರಡು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಗ್ರೀನ್ ಕಲರ್ದು.
ಪಿಂಕ್ ಏನೂ ಇಲ್ಲ, ಆಮೇಲೆ ಪಿಂಕು ಕಲರ್ ತೋರಿಸಿದ್ರಿ ಅಂತೇಳಿ ಕಮೆಂಟ್ ಮಾಡಬೇಡಿ. ಗ್ರೀನು ಮಡ್ಚಿ ಇಟ್ಕೊಂಡಿದ್ದೀನಿ ಎರಡು, ಫಾಸ್ಟಾಗಿ ತೋರಿಸೋಣ ನಿಮಗೆ ಅಂತ. ನೋಡಿ, ಮಡ್ಚಿಟ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಒಂದು ಸಲ 24 ಪೀಸಸ್ ತೋರಿಸಿದ್ದೀನಿ ಅಲ್ವಾ, ಆ 24 ಪೀಸಸ್ನು ಕೂಡ ನೀವು ಮಡ್ಚಿ ಈ ರೀತಿ ಮಡ್ಚ್ಬಿಟ್ಟು ಇದಕ್ಕೊಂದು ವೈರ್ ಪೀಸನ್ನು, ವೇಸ್ಟ್ ವೈರ್ ಪೀಸನ್ನು ಕಟ್ಟಿಟ್ಕೊಂಡ್ರೆ ಬೇಗ ತಳ್ಳನ ಹಾಕ್ಕೊಳ್ಬೋದು. ನೋಡಿ, ಈಗ ನಾನು ಇದನ್ನು ಒಂದು ಮಡ್ಚಿಟ್ಕೊಂಡಿದ್ದೆ. ಮಡ್ಚಿಟ್ಕೊಂಡಿರೋದನ್ನು ಈ ರೀತಿ ಇದಕ್ಕೆ ಈ ವೈಟ್ ಕ್ರೀಮ್ ಕಲರ್ ಅದಕ್ಕೆ ಹಿಂಗೆ ಸೇರಿಸ್ತೀನಿ. ಹಿಂಗೆ ಸೇರಿಸ್ಬಿಟ್ಟು ಇದ್ರ ಪಕ್ಕಕ್ಕೆ ತಗೊಳ್ಬೇಕು. ಈ ಗ್ರೀನು ಈ ಗ್ರೀನು ಪಕ್ಕ ಪಕ್ಕ ಇರಬೇಕು. ನೋಡಿ, ಈ ಕ್ರೀಮು ಈ ಕಡೆ ಇರಬೇಕು. ಈ ಎರಡು ಗ್ರೀನು ಫಸ್ಟ್ ಒನ್ ಹಾಕಿದ್ವಲ್ಲ ಅದ್ರ ಈ ಸೈಡಲ್ಲಿ ಇರ್ಬೇಕು ಹಿಂಗೆ. ನೋಡಿ, ಈ ರೀತಿ ಇರಬೇಕು. ಇದನ್ನು ಮೇಲ್ ಬಿಟ್ಕೋಬೇಡಿ, ಕೆಟ್ಟೋಗುತ್ತೆ. ಇದು ಕೆಳಗೆ ಇರಬೇಕು, ಗ್ರೀನು ಕೆಳಗೆ ಇರಬೇಕು. ಇದೆರಡು ಹಿಂಗೆ ಇದ್ರ ಮೇಲಿರಬೇಕು ಗ್ರೀನ್ ಕಲರ್ದು. ಓಕೆನಾ, ಅರ್ಥ ಆಯ್ತಾ? ಈಗ ಮತ್ತೆ ಈ ಕ್ರೀಮ್ ಕಲರ್ನ ಇನ್ನೊಂದು ರೋಲ್ ಹಾಕಬೇಕು. ಎಲ್ಲ ಹಾಕಬೇಕು, ಹಿಂಗೆಲ್ಲ ಹಾಕ್ಬಾರ್ದು. ಈ ಗ್ರೀನು ಕ್ರೀಮು ಇದೆ ಅಲ್ವಾ, ಇದು ಎರಡು ಪೀಸ್ ಇದೆ ಹಿಂಗೆ ಹಾಕೊಂಡಿರೋದು. ಇದು ಕೂಡ ಎರಡು ಪೀಸ್ ಇದೆ, ಬಟ್ ಇಂಟು ಮಾರ್ಕ್ ಥರ ಹಿಂಗೆ ಫ್ಲವರ್ ತಗೊಂಡಿದ್ದೀವಿ. ಇದನ್ನು ತೆಗೆದು ಈ ಕ್ರೀಮು ಗ್ರೀನು ಕ್ರೀಮು ಮಧ್ಯೆ ಹಿಂಗೆ ಹಾಕೊಳ್ಬೇಕು. ನೋಡಿ, ಈ ರೀತಿ ಹಾಕೊಳ್ಬೇಕು. ನೋಡಿ, ಇಲ್ಲಿ ತೋರಿಸ್ತೀನಿ. ಈ ರೀತಿ ಹಿಂಗಿದ್ರ ಮೇಲೆ ಹಾಕೊಂಡು, ನಾನು ಹೇಳ್ದೆ ಅಲ್ವಾ, ಇವೆರಡು ಬೆಟ್ಟು ಸಪೋರ್ಟ್ ಆಗಬೇಕು. ಫಸ್ಟು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಈ ಫ್ಲವರ್ ಹಾಕೋಕ್ಕೆ ವೇಸ್ಟ್ ಪೀಸ್ ಮಾಡ್ಕೊಳ್ಳಿ. ಒಂದೊಂದು ಒಂದು ಅಡಿ, ಒಂದು ಅರ್ಧ ಅಡಿ ಅರ್ಧ ಅಡಿ ಇದು ಎರಡು ವೇಸ್ಟ್ ಪೀಸ್ ವೈರ್ ತಂದಿರ್ತೀರಲ್ವಾ, ಅದರಲ್ಲೇ ಒಂದು ಇಷ್ಟಿಷ್ಟುದ್ದ ಕಟ್ ಮಾಡ್ಕೊಳ್ಳಿ. ಇಷ್ಟಿಷ್ಟುದ್ದ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಸರಿ ಟ್ರಯಲ್ ನೋಡಿ, ಗೊತ್ತಾಗುತ್ತೆ ಅವಾಗ. ನೋಡಿ, ಹೀಗೆ ಹಿಂಗೆ ಹಾಕ್ಕೊಳ್ಬೇಕು. ಮತ್ತು ಈ ಗ್ರೀನ್ ಕಲರ್ದಿದೆ ಅಲ್ವಾ, ನೋಡಿ ಹಿಂಗೆ ಹಿಂಗಿರಬೇಕು. ಈ ಗ್ರೀನ್ ಕಲರ್ದು ಒಂದು ಒಳೆ ಇದೆ, ಒಂದು ಉಬ್ಬಿದೆ. ಒಳೆ ಇರೋ ಅಂಥದ್ದು ಈ ಕಡೆ ಇರಬೇಕು. ನೋಡಿ, ಈ ಉಬ್ಬಿರೋ ಅಂಥದ್ದು ಮೇಲಿರಬೇಕು, ಒಳೆ ಇರೋ ಅಂಥದ್ದು ಅದ್ರ ಪಕ್ಕ ಇರಬೇಕು, ಕ್ರೀಮ್ ಕಲರ್ದು ಉಬ್ಬಿರೋದು ಈ ಕಡೆ ಇರಬೇಕು. ಇವೆರಡನ್ನು ಸೇರಿಸಿ ಈ ರೀತಿ ಹಿಂಗೆ ನೋಡಿ, ಈ ಗ್ರೀನ್ ಕಲರ್ದ ಹಿಂಗೆ ಇದು ಮಾಡಿಬಿಟ್ಟು ಈ ಕ್ರೀಮ್ ಕಲರ್ನ ಮೇಲಾಸಿ ಇದಕ್ಕೆ ಹಾಕಬೇಕು. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ನೋಡಿ, ಈ ಒಳೆ ಇದೆ ಅಲ್ವಾ, ಇದನ್ನು ಹಿಂಗೆ ಸುತ್ಕೊಂಡು ಹಿಂಗೆ ತಗೊಂಡಿದ್ದೀವಿ. ಈ ಕ್ರೀಮ್ ಕಲರ್ದು ಹಿಂಗೆ ಹೋಗಿದೆ. ಇದನ್ನು ಈ ರೀತಿ ಫೋಲ್ಡ್. ಇದನ್ನ ಏನಿಲ್ಲ, ನಿಮಗೆ ಹಂಗೂ ಹಿಂಗೆ ಸಿಸ್ ನನಗೆ ಮಡ್ಚ್ಕೊಳಕ್ಕೆ ಬರ್ತಿಲ್ಲ ಇದು ಅಂತ ಅಂದರೆ ಏನಿಲ್ಲ, ಮಡ್ಚ್ಕೋಬೋದು ಹಿಂಗೆ. ನೋಡಿ, ಹಿಂಗೆ ಒಂದು ಬೆಟ್ ತಗೊಂಡು ಹಿಂಗೆ ಮಡ್ಚ್ಕೋಬೋದು. ಹಂಗೂ ಬರಲಿಲ್ಲ ಅಂದರೆ ನಿಮಗೆ ಏನು ಮಾಡಿ, ಇದನ್ನು ಎಡ್ಜಿಟ್ಕೊಳ್ಳಿ. ಎಡ್ಜಿಟ್ಕೊಂಬಿಟ್ಟು ಈ ಕ್ರೀಮ್ ಕಲರ್ದಿದೆ ಅಲ್ವಾ, ಈ ಕ್ರೀಮ್ ಕಲರ್ದು ಮೇಲಾಸಿ. ನೀವು ಹಿಂಗೆ ಹಾಕ್ಬಾರ್ದು, ಈಗಲೇ ಹೇಳಿದ್ದೀನಿ ನೋಡಿ, ಇದನ್ನು ಹಿಂಗೆಲ್ಲ ಹಾಕ್ಬಾರ್ದು. ಈ ಕ್ರೀಮ್ ಕಲರ್ದ ಮೇಲೇ ಈ ರೀತಿ ಹಾಕ್ಬಿಟ್ಟು ಇದ್ರೊಳಗಡೆ ಎಳ್ಕೊಳ್ಬೇಕು.
ನೋಡಿ ಈ ರೀತಿ. ನೋಡಿ ಈಗ ಇನ್ನೊಂದು ಫ್ಲವರ್ ಬರುತ್ತೆ. ಈಗ ಸೇಮ್ ಟು ಇದರಲ್ಲಿ ಏನು ಕೆಳಗಡೆ ವೈರ್ ಎಳೆದಿದ್ವೋ ಅದೇ ರೀತಿ ಈ ಕ್ರೀಮ್ ಕಲರ್ದನ್ನು ಹಿಂಗೆ ಎಳಿಬೇಕು. ಮತ್ತು ಈ ಕಡೆ ಮೇಲ್ಗಡೆದನ್ನು ಈ ರೀತಿ ಹಿಂಗೆ ಎಳಿಬೇಕು. ನೋಡಿ, ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಅರ್ಥ ಆದರೆ ಸ್ವಲ್ಪ ಹಿಂದೆ ಮುಂದೆ ಮಾಡಿ ವಿಡಿಯೋನ ನೋಡಿ, ಅರ್ಥ ಆಗುತ್ತೆ ಖಂಡಿತ. ಈಗ ಮತ್ತೆ ಚೆಕ್ ಮಾಡ್ಕೊಳ್ಬೇಕು ನಾವು ಗ್ರೀನ್ ಕಲರ್ದು ಸಮ ಇದೆಯಾ ಹೆಂಗೆ ಅಂತ. ನೋಡಿ, ನಂದು ಗ್ರೀನ್ ಕಲರ್ದು ಸಮ ಇದೆ, ಸಮ ಬರುತ್ತೆ. ಬರಲಿಲ್ಲ ಅಂದರೆ ನಾನು ತೋರಿಸ್ಕೊಟ್ಟಿರೋ ರೀತಿ ನೋಡಿ ಕರೆಕ್ಟಾಗಿದೆ. ಬರಲಿಲ್ಲ ಅಂದರೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊಂಡು ಸರಿ ಮಾಡ್ಕೊಳ್ಳಿ. ಅಪ್ ಟು 24 ಪೀಸಸ್ನು ಹಾಕ್ಕೊಂಡು ಸಿಗ್ತೀನಿ ನಾನು. ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ. 24 ಪೀಸಸ್ ಆದಮೇಲೆ ಈ ಕ್ರೀಮ್ ಕಲರ್ ವೈರ್ನ ಕಟ್ ಮಾಡೋದನ್ನು ತೋರಿಸ್ತೀನಿ, ಮತ್ತೆ ಸಿಗ್ತೀನಿ. ನೋಡಿ, ನಿಮಗೆ ಅರ್ಥ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಮತ್ತೆ ನನ್ನ ಮೈಂಡಿಗೆ ತೋಚಿದ್ದನ್ನು ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಈ ಸಣ್ಣ ಪೀಸು ನೋಡಿ, ಈ ಥರ ವೇಸ್ಟು ಒಂದೆರಡು ವೈರ್ ತಂದಿರ್ತೀರ ನೀವು. ಈಗ ನನ್ನ ವೀಡಿಯೋ ನೋಡಿಬಿಟ್ಟು ನಾನು ಬ್ಯಾಗ್ ಹಾಕೊಳ್ಬೇಕು ಅಂತ ವೈರ್ ತಂದಿರ್ತೀರ, ಆ ಫ್ಲವರ್ ಹಾಕೋಕ್ಕೆ ಕನ್ಫ್ಯೂಸ್ ಆಗ್ತಿರುತ್ತೆ ನಿಮಗೆ. ಅದಕ್ಕೋಸ್ಕರ ನಾನು ನೋಡಿ ಈ ಥರ ಸಣ್ಣ ಪೀಸಸ್ ಮಾಡ್ಕೊಳ್ಳಿ. ಒಂಚೂರು ವೇಸ್ಟ್ ಪೀಸು ಅಂತಲೇ, ಇದು ವೇಸ್ಟು, ಇದೇನಕ್ಕೂ ಬರಲ್ಲ. ನೀವು ಅದನ್ನು ಕಲ್ತ್ಕೊಳ್ಳೋಕ್ಕೆ ಟ್ರೈ ಮಾಡೋಕ್ಕೋಸ್ಕರ ಈ ಥರ ವೇಸ್ಟ್ ಪೀಸ್ ತಗೊಳ್ಳಿ. ವೇಸ್ಟ್ ಪೀಸಲ್ಲಿ ನೋಡಿ ಯಾವ ಥರ ಫ್ಲವರ್ ಹಾಕೋದು ಅಂತ ತೋರಿಸ್ತೀನಿ. ನೋಡಿ, ವೈರ್ ಈ ರೀತಿ ಇರುತ್ತೆ, ಹಿಂಗೆ ಇಲ್ಲಿ ಒಳೆ ಇರುತ್ತೆ, ಇಲ್ಲಿ ಉಬ್ಬಿರುತ್ತೆ. ಇದನ್ನು ನೋಡಿ ಈ ಥರ ಇಟ್ಕೊಳ್ಬೇಕು, ಗೊತ್ತಾ? ನೋಡಿ ಹಿಂಗಿರುತ್ತಲ್ವ ವೈರು, ಇದನ್ನು ಈ ಥರ ಹಿಂಗೆ ಇಟ್ಕೊಳ್ಬೇಕು. ಇಂಟು ಮಾರ್ಕ್ ಥರ ಇಟ್ಕೊಂಡ್ರೆ ಫ್ಲವರು ನೀಟಾಗಿ ಬರುತ್ತೆ. ನೋಡಿ ಹಿಂಗೆ ಹಿಂಗೆ ಇಟ್ಕೊಳ್ಬೇಕು. ಮತ್ತು ಇನ್ನೊಂದು ಪೀಸು ನಾನು ಡಬಲ್ ಕಲರಲ್ಲಿ ತೋರಿಸ್ತೀನಿ, ಯಾಕಂದರೆ ನಿಮಗೆ ಮೈಂಡಿಗೆ ಹೋಗಲಿ ಅಂತ. ಯಾಕೆ ಡಬಲ್ ಕಲರಲ್ಲಿ ತೋರಿಸ್ತಿದ್ದೀನಿ ಅಂತಂದರೆ ಫ್ಲವರ್ ಹಾಕೋದು ಒಂದೇ ಕಲರಲ್ಲಿ ತೋರಿಸಿದ್ರೆ ನಿಮಗೆ ಯಾವುದನ್ನು ಎಲ್ಲಿ ಸೇರಿಸ್ತೆ ಅಂತ ಗೊತ್ತಾಗಲ್ಲ, ಅದಕ್ಕೋಸ್ಕರ ಡಬಲ್ ಕಲರಲ್ಲಿ ತೋರಿಸ್ತಿದ್ದೀನಿ. ಏನಿಲ್ಲ, ಒಂದೇ ಕಲರಲ್ಲಿ ಕೂಡ ಹಾಕ್ಬೋದು, ನಿಮ್ಮ ಚಾಯ್ಸ್ ಅದು. ವಯರ್ ಬ್ಯಾಸ್ಕೆಟ ನಿಮ್ಮ ಅಂದರೆ ನಿಮಗೆ ಯಾವ ಥರ ಇಷ್ಟನೋ, ನಿಮ್ಗೆ ಯಾವ ಕಲರ್ಸ್ ಇಷ್ಟನೋ ಆ ಥರ ಹಾಕೊಳ್ಬೋದು. ವಯರ್ದು ಏನು ನಾನು ಹೇಳಿದ್ದೇ ಹಾಕಬೇಕು ಅಂತ ಏನಿಲ್ಲ. ನೋಡಿ ಈಗ ಪಿಂಕ್ ಕಲರ್ದಿದು, ಪಿಂಕ್ ಕಲರ್ ವಯರ್ನ ಅದನ್ನು ಸೇಮು ನಾವು ಇದನ್ನು ಇಂಟು ಥರ ಇಟ್ಕೊಂಡಿದ್ದೀವಿ. ಇದನ್ನೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇದನ್ನು ಇಂಟು ಥರ ಇಟ್ಕೊಂಡಿದ್ದೀನಿ, ಹಿಂಗೆ ಹಿಂಗೆ ಹೋಗಿ ಹಿಂಗೆ ಬಂದಿದೆ. ಇದನ್ನೇನು ಇಂಟು ಥರ ಇಟ್ಕೊಳ್ಳಂಗಿಲ್ಲ, ಇದನ್ನು ಈ ರೀತಿ ಇಟ್ಕೊಳ್ಬೇಕು. ನೋಡಿ ಈ ರೀತಿ ಇಟ್ಕೊಳ್ಬೇಕು. ಆಮೇಲೆ ಇಲ್ಲಿ ಚೇಂಜ್ ಮಾಡ್ಕೋಬೇಕಾಗುತ್ತೆ. ನೋಡಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಈಗ ಈ ಥರ ಇದನ್ನು ಇಟ್ಕೊಂಡು ಈ ಗ್ರೀನ್ ಕಲರ್ ವಯರ್ ಒಳಗಡೆ ಇದನ್ನು ಸೇರಿಸ್ಬೇಕು. ಇಲ್ಲಿ ಎರಡೂ ಕೂಡ ಕೂಡಿರುತ್ತಲ್ವಾ, ಅದಕ್ಕೆ ಈ ಪಿಂಕ್ ಕಲರ್ದನ್ನು ಈ ರೀತಿ ಇಟ್ಕೋಬೇಕು, ಟೈಟಾಗಿ ಇಟ್ಕೋಬೇಕು.
ಗೊತ್ತಾಯ್ತು ಅಂತ ಅಂದ್ಕೊಳ್ತೀನಿ. ನೋಡಿ, ಈ ರೀತಿ ಹಿಂಗೆ ಟೈಟಾಗಿ ಇಟ್ಕೊಳ್ಬೇಕು. ಈಗ ಈ ಇಂಟು ಇದೆ ಅಲ್ವಾ, ಇದನ್ನು ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ಕೊಂಡ್ರೂ ಪರವಾಗಿಲ್ಲ, ಏನಾಗಲ್ಲ. ಯಾಕಂದರೆ ಅದು ಹಿಂಗೆ ಹೋಗಿ ಹಿಂಗೆ ಬಂದಿರುತ್ತೆ, ಮತ್ತು ನಮ್ಗೆ ಹಿಂಗೆ ಮೇಲ್ಗಡೆ ಹೋಗಬೇಕು. ಗೊತ್ತಾಯ್ತು ಅಂತ ಅಂದ್ಕೊಳ್ತೀನಿ. ನೋಡಿ, ಈ ರೀತಿ ಆಗುತ್ತೆ, ಇಲ್ಲಿ ಏನು ಪರವಾಗಿಲ್ಲ, ಅದು ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡಾದ್ಮೇಲೆ ಮತ್ತೆ ನೋಡಿ, ಇದು ಹಿಂಗೆ ಹೋಗಿ ಹಿಂಗೆ ಬಂದಿದೆ ಅಲ್ವಾ, ಈ ವೈರ್ ಈ ಕಡೆ ಹೋಗಬೇಕು, ಈ ಕೆಳಗಡೆಯಿಂದ ಬಂದಿರೋ ವೈರು ಈ ಕಡೆ ಹಿಂಗೆ ಬಂದಿರಬೇಕು. ಈ ಉಬ್ಬಿರೋ ಅಂಥದ್ದು ಎಡಗಡೆ ಹೋಗಿರಬೇಕು, ಒಳೆ ಇರೋ ಅಂಥದ್ದು ನಮ್ಮ ಕಡೆ ಬಂದಿರೋ ಅಂದರೆ ಬಲ್ಗಡೆ ಬಂದಿರಬೇಕು. ಇದನ್ನು ತೆಗೆದು ಈ ಪಿಂಕ್ ವಯರ್ ಮೇಲೆ ಈ ರೀತಿ ಹಾಕ್ಕೊಳ್ಬೇಕು. ಇದನ್ನು ತೆಗೆದು ಈ ರೀತಿ, ಇದು ಟ್ವಿಸ್ಟ್ ಆಗುತ್ತೆ ವೈರು, ಕೇರ್ಫುಲ್ಲಾಗಿ ಹಾಕೊಳ್ಳಿ. ಅಂದರೆ ಟ್ವಿಸ್ಟ್ ಅಂದರೆ ಅದು ಹಿಂಗೆ ಹಿಂಗೆ ಆಗುತ್ತೆ, ಹಿಂಗೆಲ್ಲ ಆಗಿರುತ್ತೆ, ನೋಡ್ಕೊಂಡು ಹಾಕೊಳ್ಳಿ ಹಾಕ್ಬೇಕಾದ್ರೆ. ನೋಡಿ, ಈಗ ಈ ರೀತಿ ಆಯ್ತಲ್ವಾ, ಈ ರೀತಿ ಹಿಂಗೆ ಇಟ್ಕೊಂಡಿದ್ದೀವಲ್ವಾ. ನೋಡಿ, ಪಿಂಕ್ದು ಅಷ್ಟೇ ಒಂದು ಉಬ್ಬಿದೆ, ಈ ಒಂದು ಒಳೆ ಥರ ಇದೆ ಹಿಂಗೆ. ಇದು ಆ ಕಡೆ ಒಂದು ಈ ಕಡೆ ಒಂದಿದೆ. ಈ ಗ್ರೀನ್ ಕಲರ್ದನ್ನು ತೆಗೆದು ಇದ್ರ ಮೇಲೆ ನೋಡಿ ಈ ರೀತಿ ಇಟ್ಕೊಳ್ಬೇಕು, ಈ ರೀತಿ ಇಟ್ಕೊಳ್ಬೇಕು ಹಿಂಗೆ. ಇದು ಟ್ವಿಸ್ಟ್ ಆಗುತ್ತೆ, ನಾನು ಹೇಳ್ತಾ ಇದ್ದೀನಿ, ಹುಷಾರಾಗಿ ಹಾಕೊಳ್ಳಿ. ನೋಡಿ, ಉಬ್ಬಿರೋ ಅಂಥ ವಯರು ಎಡಗಡೆ ಇರಬೇಕು, ಒಳೆ ಇರೋ ಅಂಥ ವಯರು ಬಲ್ಗಡೆ ಇರಬೇಕು. ಈಗ ಇದನ್ನು ಈ ಗ್ರೀನ್ ಕಲರ್ ವಯರ್ ಮೇಲೆ ಹಾಕಬೇಕು. ನೋಡಿ, ಈ ಎಡ್ಜು ನನಗೆ ಹಿಂಗೆ ತೋರ್ಸೋದು ನನಗೆ ಅಭ್ಯಾಸ ಆಗಿದೆ ಇದು, ನಿಮಗೆ ಆ ಥರ ಹಾಕೋಕ್ಕಾಗಲಿಲ್ಲ ಅಂದರೆ ವಯರ್ ಎಡ್ಜಿರುತ್ತಲ್ವ, ಎಡ್ಜನ್ನು ತಗೊಂಡು ಇದ್ರ ಹಿಂಗೆ ಹಾಕಬೇಡಿ, ಹಿಂಗೆ ಹಾಕಬೇಕು. ನೋಡಿ, ಈ ಗ್ರೀನ್ ಕಲರ್ದು ಏನಿರುತ್ತೆ ಅದು ಕೆಳಗಡೆನೇ ಹೋಗಿರಬೇಕು, ಇದು ಕೆಳಗಡೆನೇ ಹೋಗಿರಬೇಕು. ಈಗ ಇದನ್ನು ಇಲ್ಲಿ ಇಟ್ಕೊಂಡು ಹಿಂಗೆ ಟೈಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬಂದಿರುತ್ತೆ. ಗಾಳಿಪಟ ಎಲ್ಲ ಮಾಡಿರ್ತಾರೆ ತೆಂಗಿನ ಗರಿನಲ್ಲಿ, ಅಂಥವ್ರಿಗೆ ಬೇಗ ಮೈಂಡಿಗೆ ಹೋಗುತ್ತೆ. ಇದು ಸೇಮ್ ಆಲ್ಮೋಸ್ಟ್ ಆ ಥರನೇ ಬರುತ್ತೆ. ನೋಡಿ, ಈ ರೀತಿ ಹೋಯ್ತಲ್ವಾ. ಇದು ನೋಡಿ, ಇದು ಈ ಕಡೆ ಇದೆ. ಇದನ್ನೆಲ್ಲ ಹಿಂಗಿಂಗೆಲ್ಲ ಹೋಗಿದ್ರೆ ಸರಿ ಮಾಡ್ಕೊಳ್ಳಿ. ಇದು ಹಿಂಗೆ ಹೋಗಿರಬೇಕು, ಇದು ಹಿಂಗೆ ಹೋಗಿರ್ಬೇಕು, ಇದು ಹಿಂಗೆ ಹೋಗಿರಬೇಕು, ಇದು ಈ ಕಡೆನೇ ಹೋಗಿರಬೇಕು. ಇವಾಗ ಎಳೆಯೋ ಅಂಥ ಟ್ರಿಕ್ಸು, ಇಲ್ಲಿ ಜಾಸ್ತಿ ಸಡ್ಲ ಬಿಡಬೇಡಿ, ಸ್ವಲ್ಪ ವೈರು ರನ್ ಆಗೋದಕ್ಕೆ ಮಾತ್ರ ಸಡ್ಲ ಬಿಡಿ. ಈ ಕೆಳಗಡೆ ಇದೆ ಅಲ್ವಾ, ರೋಲ್ ಆಗಿದೆ ಅಲ್ಲ, ಅದು ಇದಲ್ಲ, ಇದನ್ನ ಹೇಳಿದ್ರೆ ಸರಿಯಾಗಿ ಬರಲ್ಲ. ಈ ಕೆಳಗಡೆ ಇರೋ ಅಂಥ ವಯರ್ನ ಈ ರೀತಿ ಹಿಂಗೆ ಎಳೀರಿ, ಟೈಟಾಗಿ ಎಳೀರಿ. ಎಳ್ದಾದ್ಮೇಲೆ ಇದನ್ನು ಬಿಡಬೇಡಿ, ಇಲ್ಲಿ ಟೈಟಾಗಿ ಇಟ್ಕೊಳ್ಳಿ. ಇಲ್ಲಿ ಎಳೆದಿರ್ತೀವಲ್ವಾ, ಇಲ್ಲಿ ಟೈಟಾಗಿ ಇಟ್ಕೊಳ್ಳಿ. ಆಮೇಲೆ ಈ ಗ್ರೀನ್ ಕಲರ್ದಿದೆ ಅಲ್ವಾ, ಅದನ್ನು ಈ ರೀತಿ ಟೈಟಾಗಿ ಎಳೀರಿ. ಆವಾಗ ಈಗ ನೋಡಿ, ಹಿಂಗೆ ಕೈ ಸಪೋರ್ಟಿಂದ ನಾಲ್ಕು ಕಡೆ ಈ ಥರ ಹಿಂಗೆ ಎಳೀರಿ. ನೋಡಿ, ಅರ್ಥ ಆಯಿತು ಅಂದ್ಕೊಳ್ತೀನಿ, ಖಂಡಿತ ಅರ್ಥ ಆಗಿರುತ್ತೆ. ನೋಡಿ, ಟ್ರೈ ಮಾಡಿ ನೀವು ಕೂಡ.